ಬಸನಗೌಡ ಪಾಟೀಲ್ ಯತ್ನಾಳ್ ಬಳಿಕ ಈಗ ಎಸ್ ಟಿ ಸೋಮಶೇಖರ್ ಶಿವರಾಮ್ ಹೆಬ್ಬಾರ್ಗೆ ಬಿಜೆಪಿ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಬಳಿಕ ಈಗ ಎಸ್ ಟಿ ಸೋಮಶೇಖರ್ ಶಿವರಾಮ್ ಹೆಬ್ಬಾರ್ಗೆ ಬಿಗ್ ಶಾಕ್ ಎದುರಾಗಿದೆ. ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಗಿದೆ ಆರು ವರ್ಷಗಳ ಕಾಲ. ಬಿಜೆಪಿ ಹೈಕಮಾಂಡ್ ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ಪಕ್ಷ ವಿರೋಧಿ ಚಟುವಟಿಕೆಯ ಹಿನ್ನೆಲೆಯಲ್ಲಿ ಉಚ್ಚಾಟನೆ ಮಾಡಲಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆ ಆದ್ರು. ಅದಾದ ಬಳಿಕ ಈಗ ಮತ್ತಿಬ್ಬರಿಗೆ ಬಿಗ್ ಶಾಕ್ ಎದುರಾಗಿರುವಂಥದ್ದು. ಇದು ನಿರೀಕ್ಷಿತವೂ ಕೂಡ ಹೌದು. ಯಾವುದೇ ಕ್ಷಣದಲ್ಲಿ ಈ ಇಬ್ಬರು ಶಾಸಕರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡ್ತಾರೆ ಅನ್ನುವ ಸುದ್ದಿ ರಾಜ್ಯ ಬಿಜೆಪಿಯಲ್ಲಿ ಹರಿದಾಡ್ತಾ ಇತ್ತು. ಬಟ್ ಇವತ್ತು ಉಚ್ಚಾಟನೆ ಮಾಡಿದ್ದಾರೆ ಅಧಿಕೃತವಾಗಿ. ಕಾರಣ ಏನು ಅಂತ ಹೇಳಿದ್ರೆ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳ್ತಾ ಇರುವಂಥದ್ದು. ಒಂದು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಈಗ ಆರು ವರ್ಷಗಳ ಕಾಲ ಬಿಜೆಪಿಯಿಂದ ಇವರನ್ನ ಉಚ್ಚಾಟನೆ ಮಾಡಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ, ಯಾವ ರೀಸನ್ಸ್ ಅಂತ ಹೇಳಿದ್ರೆ ಸಾಕಷ್ಟು ರೀಸನ್ಸ್ ಇರುವಂಥದ್ದು. ಇದು ಎಲ್ಲೋ ರಹಸ್ಯವಾಗಿ ನಡೆದಿರುವಂಥದ್ದೇನೂ ಇಲ್ಲ. ಈ ಇಬ್ಬರನ್ನ ಯಾಕೆ ಉಚ್ಚಾಟನೆ ಮಾಡಲಾಗಿದೆ, ಯಾಕೆ ಉಚ್ಚಾಟನೆ ಮಾಡಬೇಕಿತ್ತು ಅಂತ ಬಿಜೆಪಿ ನಾಯಕರ ಒತ್ತಾಯ ಮಾಡ್ತಿದ್ರು ಅಂತ ಎಲ್ಲರೂ ಕೂಡ ಗೊತ್ತಿರುವಂಥದ್ದು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಕೇಂದ್ರೀಯ ಶಿಸ್ತು ಸಮಿತಿ ಇವತ್ತು ಆದೇಶವನ್ನ ಹೊರಡಿಸಿದೆ. ಶಿವರಾಮ್ ಹೆಬ್ಬಾರ್, ಎಸ್ ಟಿ ಸೋಮಶೇಖರ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ ಆರು ವರ್ಷಗಳ ಕಾಲ. ಈ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಕೂಡ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಈಗ ಅದೇ ರೀತಿಯಾಗಿ ಯಶವಂತಪುರ ಕ್ಷೇತ್ರದ ಶಾಸಕರಾಗಿರುವಂತಹ ಎಸ್ ಟಿ ಸೋಮಶೇಖರ್, ಯಲ್ಲಾಪುರ ಕ್ಷೇತ್ರದ ಶಾಸಕರಾಗಿರುವಂತಹ ಶಿವರಾಮ್ ಹೆಬ್ಬಾರ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಸಭೆ ಸಮಾರಂಭಗಳಲ್ಲಿ ಈ ನಾಯಕರು ಭಾಗಿಯಾಗ್ತಾ ಇದ್ರು. ಕಳೆದ ತಿಂಗಳು ಇಬ್ಬರಿಗೂ ಕೂಡ ಶಿಸ್ತು ಸಮಿತಿ ನೋಟಿಸ್ ಅನ್ನ ಕೊಟ್ಟಿತ್ತು. ಇದೀಗ ಆರು ವರ್ಷಗಳ ಕಾಲ ಉಚ್ಚಾಟನೆಯನ್ನ ಮಾಡಲಾಗಿದೆ. ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೂ ಕೂಡ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಈ ಇಬ್ಬರು ನಾಯಕರಿಗೂ ಕೂಡ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು. ಆದ್ರೆ ಆ ನೋಟಿಸ್ಗೆ ಈ ಇಬ್ಬರು ನಾಯಕರು ಯಾವುದೇ ರೀತಿಯ ಉತ್ತರವನ್ನ ಕೊಟ್ಟಿರಲಿಲ್ಲ. Don't care ಅಂತ ಹೇಳಿದ್ರು. ಮುಖ್ಯವಾಗಿ ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಇವರ ಉಚ್ಚಾಟನೆ ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷವನ್ನ ಹೊಗಳ್ತಾ ಇದ್ರು, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಹೊಗಳ್ತಾ ಇದ್ರು. ಇವರು ದೈಹಿಕವಾಗಿ ಬಿಜೆಪಿಯಲ್ಲಿದ್ರು, ಮಾನಸಿಕವಾಗಿ ಕಾಂಗ್ರೆಸ್ನಲ್ಲೇ ಇದ್ರು.
ಕಾಂಗ್ರೆಸ್ ಪಕ್ಷದ ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗ್ತಾ ಇದ್ರು. D C M D K Shivakumar ಅವರಿಗೆ ತುಂಬಾ ಆಪ್ತರಾಗಿದ್ರು, ಸಿದ್ದರಾಮಯ್ಯನವರಿಗೆ ತುಂಬಾ ಆಪ್ತರಾಗ್ತಾ ಇದ್ರು, ತಮ್ಮ ಕ್ಷೇತ್ರಕ್ಕೆ ಬೇಕಾಗಿರುವಂತಹ ಕಾರ್ಯ ಕೆಲಸಗಳನ್ನ ಕೂಡ ಮಾಡಿಸ್ಕೊತಾ ಇದ್ರು. ಅಂದ್ರೆ ಬಿಜೆಪಿಯ ವಿರುದ್ಧವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಈ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಉಚ್ಚಾಟನೆ ಮಾಡಿದಂತಹ ಸಂದರ್ಭದಲ್ಲಿ ಇವ್ರಿಗೂ ಕೂಡ ನೋಟಿಸನ್ನ ಕೊಟ್ಟಿದ್ರು. ಆದರೆ ನೋಟಿಸ್ಗೆ ಇವರು ಆನ್ಸರ್ ಮಾಡಲಿಲ್ಲ. ಹೀಗಾಗಿ ಇವತ್ತು ಉಚ್ಚಾಟನೆ ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವಿವೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿವೇಕ್, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಆದ ಬಳಿಕ ಇಬ್ಬರನ್ನು ಕೂಡ ಉಚ್ಚಾಟನೆ ಮಾಡ್ತಾರೆ ಅನ್ನುವ ಒಂದು ಸುದ್ದಿ ಇತ್ತು. ಬಟ್ ಈಗ ಲೇಟ್ ಆಗಿ ಈ ಕ್ರಮವನ್ನ ತೆಗೆದುಕೊಂಡ್ರಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಕಾರಣ ಏನಂದ್ರೆ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಹೆಬ್ಬಾರ್ ಆಗಿರ್ಬೋದು, ಕಳೆದ ಎರಡು ವರ್ಷಗಳಿಂದ ಇವರು ಯಾವ ರೀತಿಯಾಗಿ ನಡೆದುಕೊಳ್ತಾ ಇದ್ರಂತ ಇಡೀ ಕರ್ನಾಟಕ ನೋಡಿದೆ. ಬಿಜೆಪಿಯಲ್ಲೂ ಕೂಡ ಇವರನ್ನು ಉಚ್ಚಾಟನೆ ಮಾಡಲೇಬೇಕು ಅಂತ ಒತ್ತಾಯ ಕೂಡ ಕೇಳಿ ಬಂದಿತ್ತು. ಈಗ ಯಾಕೆ, ಈಗಲೇ ಯಾಕೆ ಅನ್ನುವ ಒಂದು ಪ್ರಶ್ನೆ.
ಎಸ್ ಮಹೇಶ್, ಈಗಾಗ್ಲೇ ಫೆಬ್ರವರಿನಲ್ಲಿ ಆರು ಜನಗಳಿಗೆ ಶಿಸ್ತು ಸಮಿತಿ ಕಮಿಟಿಯಿಂದ ಕೂಡ ನೋಟಿಸ್ ರವಾನೆ ಆಗುತ್ತೆ. ಆರು ಜನ ಪ್ರಮುಖವಾಗಿ ಯಾರು ಅಂತ ನೋಡ್ತಾ ಹೋದ್ರೆ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಹಾಗೂ ಬಸವನಗೌಡ ಪಾಟೀಲ್ ಯತ್ನಾಳ್, ರೇಣುಕಾಚಾರ್ಯ ಮತ್ತೆ ಕಟ್ಟಾ ಸುಬ್ರಹ್ಮಣ್ಯಂ ನಾಯ್ಡು ಹಾಗೂ ಬಿ ಪಿ ಹರೀಶ್, ಈ ಆರು ಜನಕ್ಕೂ ಕೂಡ ಶಿಸ್ತು ಸಮಿತಿಯಿಂದ ನೋಟಿಸ್ ಜಾರಿಯಾಗುತ್ತೆ. ತದನಂತರ ಮಾರ್ಚ್ ನಲ್ಲಿ ಯತ್ನಾಳ್ ಅವರಿಗೆ ಆರು ವರ್ಷಗಳ ಕಾಲ ಉಚ್ಚಾಟನೆ ಕೂಡ ಮಾಡಲಾಗುತ್ತೆ. ತದನಂತರ ಮತ್ತೆ ಈಗ ಅಂದ್ರೆ ಆ ಶಿಸ್ತು ಸಮಿತಿ ನೋಟಿಸ್ ಪಡೆದು ತೊಂಬತ್ತು ದಿನಗಳ ನಂತರ ಈಗ ಮತ್ತೆ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವ್ರಿಗೂ ಕೂಡ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಪ್ರಮುಖವಾಗಿ ಇದರ ಕಾರಣಗಳು ನೋಡ್ತಾ ಹೋದ್ರೆ ಈಗಾಗಲೇ ಪಕ್ಷ ಚಟುವಟಿಕೆಗಳಲ್ಲಿ ಎಲ್ಲೂ ಕೂಡ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್, ಈ ಇಬ್ರು ಕೂಡ ಎರಡು ನಾಯಕರು ಕೂಡ ಎಲ್ಲೂ ಕೂಡ ಭಾಗಿಯಾಗೋದಿಲ್ಲ ಮತ್ತು ಪಕ್ಷ ಸಂಘಟನೆ ಮಾಡೋದಾಗಿರ್ಬೋದು ಎಲ್ಲೂ ಕೂಡ ಭಾಗಿಯಾಗೋದಿಲ್ಲ. ನೇರವಾಗಿ ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸ್ಕೊಳ್ಳೋದು, ಹಾಗೆ ಪದೇ ಪದೇ ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡೋದು, ಈ ರೀತಿ ನಡ್ಕೊಳ್ತಿದ್ದ ಕಾರಣದಿಂದಾಗಿ ಅವ್ರಿಗೆ ಶಿಸ್ತು ಸಮಿತಿ ನೋಟಿಸ್ ಕೂಡ ಜಾರಿಯಾಗುತ್ತೆ. ನೋಟಿಸ್ಗೆ ಉತ್ತರ ಕೂಡ ಕೊಡ್ತಾರೆ ಇಬ್ಬರು ನಾಯಕರು. ಉತ್ತರ ಕೊಟ್ಟ ನಂತರ ತದನಂತರ ಮತ್ತೆ ಸರಿ ಹೋಗ್ತಾರೆ ಅಂತ ಶಿಸ್ತು ಸಮಿತಿ ಕಮಿಟಿ ನೋಟಿಸ್ ಕೊಟ್ಟ ನಂತರ ಗಮನಿಸ್ತಾ ಹೋದ್ರು ಕೂಡ ಅವರೆಲ್ಲೂ ಕೂಡ ಸರಿಯಾಗೋದಿಲ್ಲ. ಮತ್ತೆ ಅದೇ ರೀತಿಯ ವರ್ತನೆ ಕೂಡ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಪದೇ ಪದೇ ಗುರುತಿಸ್ಕೊಳ್ಳೋದು, ಮತ್ತೆ ಅವರ ಕಾರ್ಯಕ್ರಮಗಳಿಗೆ ಹೋಗೋದು, ಮತ್ತೆ ಮೊನ್ನೆ ಅಷ್ಟೇ ಬೇರೆ ಬೇರೆ ರೀತಿಯಾದ ಮೀಟಿಂಗ್ಸ್ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಕೂಡ ನಡೀತು. ಆ ಮೀಟಿಂಗು ಕೂಡ ಎಸ್ ಟಿ ಸೋಮಶೇಖರ್ ಅವರು ಭಾಗಿಯಾಗೋದು, ಮತ್ತೆ I T raid ಆದ ಇಡಿ ರೈಡ್ ಆದಂತ ಸಂದರ್ಭದಲ್ಲಿ ಪರಮೇಶ್ವರ್ ಅವರ ನಿವಾಸಕ್ಕೂ ಕೂಡ ಭೇಟಿ ನೀಡೋದು, ಇದೆಲ್ಲ ಒಂದ್ ಕಡೆ ನೇರವಾಗಿ ಕಾಂಗ್ರೆಸ್ ನಾಯಕರ ಜೊತೆ ಪದೇ ಪದೇ ಗುರುತಿಸ್ಕೊಳ್ಳೋದು, ಮತ್ತೆ ಅಲ್ಲೇ ಇರ್ತಕ್ಕಂತ ಸ್ಥಳೀಯ ಯಶವಂತಪುರ್ನ ಬಿಜೆಪಿ ಅಂದ್ರೆ ಈ ಹಿಂದೆ ಎಸ್ ಟಿ ಸೋಮಶೇಖರ್ ಬಿಜೆಪಿ ಸೇರ್ಪಡೆ ಆಗೋಕ್ಕೂ ಮುಂಚೆ ಇದ್ದಂತ ಕೆಲ ನಾಯಕರಿಗೂ ಕೂಡ ಉಚ್ಚಾಟನೆ ಮಾಡಿಸುವಂತ ಕೆಲಸ ಕೂಡ ಎಸ್ ಟಿ ಸೋಮಶೇಖರ್ ಅವರು ಮಾಡ್ತಾರೆ. ಅಂದ್ರೆ ಒಂದ್ ಎರಡ್ ಮೂರ್ ವರ್ಷಗಳ ಹಿಂದೆ ನಡೆದಂತ ಘಟನೆ ಇದು. ಎರಡು ಪ್ರಮುಖವಾದ ನಾಯಕರು ಅಂದ್ರೆ ಭಾವಿಯಾಗಿ ಅಲ್ಲೇ ಇದ್ದಂತ ಬಿಜೆಪಿ ನಾಯಕರಿಗೂ ಕೂಡ ಉಚ್ಚಾಟನೆಯನ್ನ ಮಾಡ್ತಾರೆ. ಅದು ಕೂಡ ಎಲ್ಲೋ ಒಂದ್ ಕಡೆ ಅಲ್ಲಿ ಸ್ಥಳೀಯ ಬಿಜೆಪಿ ನಾಯಕರು ಯಾರ್ಯಾರಿದ್ರು ಇಲ್ಲಾಗಿರ್ಬೋದು, ಯಲ್ಲಾಪುರ ಆಗಿರ್ಬೋದು ಮತ್ತೆ ಯಶವಂತಪುರ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ತೀವ್ರವಾಗಿ ಎಸ್ ಟಿ ಸೋಮಶೇಖರ್ ಹಾಗೂ ಹೆಬ್ಬಾರ್ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಿದ್ರು. ಮತ್ತೆ ಪಕ್ಷದ ಸಂಘಟನೆ ನಡೆಸ್ತಿಲ್ಲ ಅವ್ರು ಏನು ಅಂತ ಇಲ್ಲಿ ಪಕ್ಷದ ಕಚೇರಿಯಲ್ಲಿ ಕೂಡ ಬಂದು ಮಾತನಾಡೋರು. ಎಲ್ಲ ಒಂದ್ ಕಡೆ ಇಲ್ಲಿ ರಾಜ್ಯದ ನಾಯಕರಾಗಿರ್ಬೋದು ಮತ್ತು ಹೈಕಮಾಂಡ್ ನಾಯಕರಾಗಿರ್ಬೋದು ಎಸ್.ಟಿ. ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವರ ನಡೆಯಿಂದ ಸಾಕಷ್ಟು ಬೇಸರ ಕೂಡ ಉಂಟು ಮಾಡ್ತಿತ್ತು ಅವರ ನಡೆ ಮತ್ತೆ ಅವರ ವರ್ತನೆಯಿಂದ. ಹಾಗಾಗಿ ಶಿಸ್ತು ಸಮಿತಿ ಕಮಿಟಿ ಇಂದು ಒಂದು ನಿರ್ಧಾರ ಮಾಡಿ ಎರಡು ನಾಯಕರಿಗೆ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ಮತ್ತೆ ಇವರ ಮುಂದಿನ ನಡೆ ಏನಿರುತ್ತೆ ಅಂತ ಕೂಡ ಕಾದ್ ನೋಡ್ಬೇಕಾಗಿರುತ್ತೆ. ಯಾಕಂದ್ರೆ ಎರಡು ನಾಯಕರು ಒಂದ್ ಒಂದ್ ರೀತಿಯಾಗಿ ಮೆಂಟಲಿ ಪ್ರಿಪೇರ್ಡ್ ಆಗಿದ್ರು, ನಮಗೆ ಯಾವುದೇ ಕ್ಷಣದಲ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡಬಹುದು ಅಂತ. ಹಾಗಾಗಿ ಈಗ ಇವರ ಮುಂದಿನ ನಡೆ ಬಿಜೆಪಿ ಬಿಜೆಪಿ ಕಡೆ ಅಂತೂ ಮತ್ತೆ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಈಗಾಗಲೇ ಆರು ವರ್ಷಗಳ ಕಾಲ ಉಚ್ಚಾಟನೆ ಆಗಿದೆ. ಮತ್ತೆ ಜೆಡಿಎಸ್ ನಲ್ಲೂ ಕೂಡ ಸ್ಪರ್ಧೆ ಮಾಡುವ ಕಾರಣ ಇಲ್ಲ, ಯಾಕಂದ್ರೆ ಈ ಎರಡು ನಾಯಕರು ಬಿಜೆಪಿ ಮತ್ತು ಜೆಡಿಎಸ್ ಈಗಾಗಲೇ ಮೈತ್ರಿ ಆಗಿದೆ. ಮತ್ತೆ ಇವರ ಮುಂದಿನ ನಡೆ ನೇರವಾಗಿ ಕಾಂಗ್ರೆಸ್ ಕಡೆಗೆ ಇರುತ್ತೆ. ಕಾಂಗ್ರೆಸ್ ಮೇಲೆ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆ ಕೂಡ ಎದುರಿಸುವ ಸಾಧ್ಯತೆಗಳು ಇದೆ ಅಂತ ಕೂಡ ಕೇಳಿ ಬರ್ತಾ ಇದೆ.
ವಿವೇಕ್, ಮತ್ತೊಂದು ಕಡೆ ಈ ಉಚ್ಚಾಟನೆ ಬಿಜೆಪಿಯಲ್ಲಿ ಯಾರೆಲ್ಲ ರೆಬಲ್ ನಾಯಕರಿದ್ದಾರೆ ಅವ್ರಿಗೆ ಎಚ್ಚರಿಕೆಯ ಸಂದೇಶನಾ?
ಎಸ್ ಎಸ್ ಮಹೇಶ್, ಖಂಡಿತವಾಗ್ಲೂ ಇದು ಒಂದ್ ರೀತಿಯಾಗಿ ಎಚ್ಚರಿಕೆ ಸಂದೇಶ. ಪ್ರಮುಖವಾಗಿ ಅದು ಕೂಡ ಆ ಆರು ಜನಕ್ಕೆ ಏನ್ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿತ್ತು, ಅದರಲ್ಲಿ ಮೂರು ಜನಕ್ಕೆ ಉಚ್ಚಾಟನೆ ಮಾಡಿದ್ರು, ಇನ್ನು ಮೂರು ಜನಕ್ಕೆ ಬಾಕಿ ಉಳಿಸ್ಕೊಂಡಿರೋದು. ಆ ಮೂರು ಜನಕ್ಕೂ ಕೂಡ ಪ್ರಮುಖವಾದ ಒಂದು ಸಂದೇಶ ಅಂತಾನೆ ಹೇಳಬಹುದು. ಈಗಾಗಲೇ ರೇಣುಕಾಚಾರ್ಯ ಮತ್ತೆ ಕಟ್ಟಾ ಸುಬ್ರಹ್ಮಣ್ಯಂ ನಾಯ್ಡು ಹಾಗೂ ಬಿ ಪಿ ಹರೀಶ್ ಈ ಮೂರು ನಾಯಕರು ಮಾತ್ರ ಉಚ್ಚಾಟನೆ ಆಗದೆ ಉಳಿಸ್ಕೊಂಡಿದ್ದಾರೆ. ಮತ್ತೆ ಇವರೇನಾದ್ರೂ ಒಂದ್ ವೇಳೆ ಪಕ್ಷ ಚಟುವಟಿಕೆ ಬಿಟ್ಟು ಅಂದ್ರೆ ಹೊರಗಡೆಯ ಹೇಳಿಕೆಗಳು ಜಾಸ್ತಿ ಕೊಡ್ತಾ ಹೋದ್ರೆ ರೇಣುಕಾಚಾರ್ಯ ಅವರಿಗೆ ಪ್ರಮುಖವಾದ ಕೊಟ್ಟಂತ ಇದು ಶಿಸ್ತು ಸಮಿತಿ ನೋಟಿಸ್ ಏನಂದ್ರೆ ಯತ್ನಾಳ್ ಅವರ ವಿರುದ್ಧ ಮಾತನಾಡೋದು, ಪದೇ ಪದೇ ಬೇರೆ ರೀತಿಯ ಮೀಟಿಂಗ್ಸ್ ನಡೆಸೋದು, same as it is Katta Subrahmanyam Naidu ಅವರ ರೀತಿಯಲ್ಲೂ ಕೂಡ ಅದೇ ಬೇರೆ ಬೇರೆ ರೀತಿಯಾದ ಹೇಳಿಕೆ ಕೊಡೋ ಯತ್ನಾಳ್ ಅವರ ವಿರುದ್ಧ, ಮತ್ತೆ ಅವರೇ ಸಪರೇಟ್ ಆಗಿ ಸಭೆ ಸೇರಿಸೋದು, ಮತ್ತೆ B P Harish B P Harish ಅವರು ಯತ್ನಾಳ್ ಅವರ ಜೊತೆ ಸೇರ್ಕೊಂಡು ಅವರ ಜೊತೆ ರೆಬಲ್ ಸಭೆ ನಡೆಸೋದು, ಈ ರೀತಿ ಮಾಡ್ತಿದ್ರು ಅನ್ಬಿಟ್ಟು ಎಲ್ಲ ಒಂದ್ ಕಡೆ ಈ ಮೂರು ನಾಯಕರಿಗೂ ಕೂಡ ಒಂದು ಶಿಸ್ತು ಸಮಿತಿ ನೋಟಿಸ್ ಕೂಡ ಜಾರಿಯಾಗಿತ್ತು. ಅವರು ಎಲ್ಲರೂ ಕೂಡ ರಿಪ್ಲೈನ ಮಾಡಿದ್ರು. ಇನ್ನು ಕಾದ್ ನೋಡ್ಬೇಕಾಗಿದೆ ಆ ಮೂರು ನಾಯಕರಿಗೂ ಏನಾದ್ರು ಒಂದ್ ವೇಳೆ ಉಚ್ಚಾಟನೆಯ ಗ್ರಾಚಾರ ಕಾದಿದ್ಯಾ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ.
ಓಕೆ, ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.